BGS ವಿದ್ಯಾಸಂಸ್ಥೆಗಳನ್ನ ಭಾಳ ಅತ್ಯುನ್ನತವಾಗಿ ನಡೆಸ್ಕೊಂಡು ಹೋಗಬೇಕು ಅಂತ ಏನು ಆಸೆ ಇಟ್ಕೊಂಡಿದ್ರು ಅದನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ನನ್ನ ಮೇಲೆ ಪ್ರೀತಿ ಇಟ್ಕೊಂಡು ಬಂದಿರತಕ್ಕಂಥ ಪ್ರತಿಯೊಬ್ಬ ಸಾಧು ಸಂತರಿಗೆ, ನನ್ನ ನೆಚ್ಚಿನ ಸಿಬ್ಬಂದಿ ವರ್ಗ ಎಲ್ಲ ಬಂದಿತ್ತು. ಅವರು ಸಂತೋಷ ಪಟ್ಟರೆ ನಮ್ಗೆ ಅದೇ ಸಂತೋಷ ಆಗ್ತದೆ. ಅವರೆಲ್ಲರಿಗೂ ನನ್ನ ಮನಸ್ಫೂರ್ತಿಯಾಗಿ ವಂದನೆಗಳನ್ನ ಸಲ್ಲಿಸ್ತೀನಿ.
BGS ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರಾದ ಪ್ರಕಾಶನಾಥ ಸ್ವಾಮೀಜಿಯವರ ಹುಟ್ಟುಹಬ್ಬ ಇಂದು ಮಠದ ಆವರಣದಲ್ಲಿ ಅದ್ಧೂರಿಯಾಗಿ ನೆರವೇರಿತು. BGS ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿಗಳು ಪ್ರಕಾಶನಾಥ ಸ್ವಾಮೀಜಿಯವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ nirmalanandanatha swamiji, ವಿನಯ್ ಗುರೂಜಿ ಸೇರಿದಂತೆ 30ಕ್ಕೂ ಹೆಚ್ಚು ಮಠಾಧೀಶರು ಭಾಗವಹಿಸಿದ್ದರು. ಅನೇಕ ಕ್ಷೇತ್ರಗಳ ಗಣ್ಯರು ಕೂಡ ಆಗಮಿಸಿ ಪ್ರಕಾಶನಾಥ ಸ್ವಾಮೀಜಿಯವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಕಾಶನಾಥ ಸ್ವಾಮೀಜಿಯವರು ಶ್ರೀಯುತ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶಯದಂತೆ ಮುನ್ನಡೆಯುವುದಾಗಿ ಹೇಳಿದರು. BGS ವಿದ್ಯಾಸಂಸ್ಥೆಗಳ ಔನ್ನತ್ಯಕ್ಕೆ ಮತ್ತಷ್ಟು ಶ್ರಮಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಯೋಜಿಸಿದ BGS ಸಂಸ್ಥೆಯ ಮುಖ್ಯಸ್ಥರು, ಸಿಬ್ಬಂದಿಗಳು ಹಾಗೂ ನೌಕರ ವರ್ಗದವರಿಗೆ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸಿದರು.
ಜನ ಬಂದಿದ್ರು, ತಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಏನು ಹೇಳ್ತೀರಾ ಸ್ವಾಮಿ?
ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಏನು ನಮ್ಮ BGS ವಿದ್ಯಾಸಂಸ್ಥೆಗಳನ್ನ ಭಾಳ ಅತ್ಯುನ್ನತವಾಗಿ ನಡೆಸ್ಕೊಂಡು ಹೋಗಬೇಕು ಅಂತ ಏನು ಆಸೆ ಇಟ್ಕೊಂಡಿದ್ರು ಅದನ್ನು ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ. ಆದರೆ ನಮ್ಮ ಹಿಂದೆ ಇರ್ತಕ್ಕಂಥ ಜನ ಪ್ರಿನ್ಸಿಪಾಲ್ ಆಗಿರ್ಬೋದು, ಸಿಬ್ಬಂದಿ ವರ್ಗ ಆಗಿರ್ಬೋದು, ಭಕ್ತಾದಿಗಳಾಗಿರ್ಬೋದು, ನನ್ನ ವೆಲ್ವಿಷರ್ ಆಗಿರ್ಬೋದು, ಅನೇಕ ಮಠಾಧಿಪತಿಗಳು, ಇಷ್ಟು ಜನ ಅಂತ ಹೇಳಲಿಕ್ಕೆ ನಾನು ಹೇಳಬೇಕು ಅಂದರೆ 25ರಿಂದ 30 ಜನ ಮಠಾಧೀಶರು ಬಂದಿದ್ದರು. ಯಾರು ಹುಟ್ಟುಹಬ್ಬಕ್ಕೆ ಹೋಗ್ತಾರೋ ಏನೋ ಗೊತ್ತಿಲ್ಲ. ನನ್ನ ಮೇಲೆ ಪ್ರೀತಿ ಇಟ್ಕೊಂಡು ಬಂದಿರತಕ್ಕಂಥ ಪ್ರತಿಯೊಬ್ಬ ಸಾಧು ಸಂತರಿಗೆ, ನಮ್ಮ ವಿನಯ್ ಗುರೂಜಿ ಅಂತ ಹಲವಾರು ಗುರೂಜಿಗಳು ಬಂದಿದ್ದರು, ಮಠಾಧೀಶರುಗಳು ಬಂದಿದ್ದರು, ನನ್ನ ನೆಚ್ಚಿನ ಸಿಬ್ಬಂದಿ ವರ್ಗ ಎಲ್ಲ ಬಂದಿತ್ತು. ಅವರು ಸಂತೋಷ ಪಟ್ಟರೆ ನಮ್ಗೆ ಅದೇ ಸಂತೋಷ ಆಗ್ತದೆ. ಇವತ್ತು ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀರಿ. ನಾನು ನಮ್ಮೆಲ್ಲರ ಪರವಾಗಿ BGS SJB ಸಮೂಹ ಸಂಸ್ಥೆಯ ಪರವಾಗಿ ಅವರೆಲ್ಲರಿಗೂ ನನ್ನ ಮನಸ್ಫೂರ್ತಿಯಾಗಿ ವಂದನೆಗಳನ್ನ ಸಲ್ಲಿಸ್ತೀನಿ. ಯಾಕೆಂದರೆ ಇಲ್ಲಿ ಪ್ರತಿಯೊಬ್ಬರೂ ಒಂದೊಂದು ಕಾರ್ಯ ಮಾಡಿದ್ದಾರೆ, ನಾನೇನೂ ಮಾಡಿಲ್ಲ. ಅವರವರು ಪ್ಲ್ಯಾನ್ ಮಾಡ್ಕೊಂಡು ಈ ರೀತಿ ಇರಬೇಕು, ಈ ರೀತಿ ಇರಬೇಕು ಅಂತ ಅವರುಗಳು ಮಾಡಿರೋದು, ನಾನೇನು ಮಾಡಿಲ್ಲ. ನಾನು 3 ದಿವಸದಿಂದನೂ ಬ್ಯುಸಿಯಾಗೇ ಇದ್ದೆ. ಆದರೆ ಇದನ್ನು ಮನಸ್ಫೂರ್ತಿಯಾಗಿ ಎಲ್ಲರೂ ಹಾರೈಸಿದ್ದಾರೆ. ನಾನು ಯಾವಾಗಲೂ ಎಲ್ಲರಿಗೂ ನಾನು ಮನಸ್ಫೂರ್ತಿಯಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
ಒಂಥರ ಹಬ್ಬದ ವಾತಾವರಣ ಮೊಳಗಿತ್ತು. ಈ ಬಾರಿ ಏನು ವಿಶೇಷತೆ ಇತ್ತು ಸ್ವಾಮಿ?
ನನಗೇನು ವಿಶೇಷತೆ ನನಗೇನು ಗೊತ್ತೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದೆಲ್ಲ ಸಿಬ್ಬಂದಿ ವರ್ಗ, ಪ್ರಿನ್ಸಿಪಾಲ್ಗಳು ಸೇರ್ ಮಾಡಿರೋದು. ನನಗೆ ವಿಶೇಷತೆ ಅಂತ ಏನು ಅನಿಸಿಲ್ಲ. ಅವ್ರು ಯಾವತ್ತು ನನ್ನ ನಗ್ನಗ್ತಾ ಇಡ್ತಾರೋ, ನಾನು ಅವ್ರನ್ನ ಎಲ್ಲಿವರೆಗೂ ನಾನು ನಗ್ನಗ್ತಾ ಇಡ್ತೀನೋ ಅಲ್ಲಿ ಅವರ ಆರೈಕೆ, ಬಾಲಗಂಗಾಧರ ಸ್ವಾಮೀಜಿಯವರ ಆಶೀರ್ವಾದ, ನಿರ್ಮಲಾನಂದ ಸ್ವಾಮೀಜಿಯವರು ಬಂದು ಓಲ್ಡ್ ಡೇ ಇವತ್ತು ಪೂರ್ತಿ ದಿನ ನಮ್ಮ ಜೊತೇಲಿದ್ದಿದ್ದು ಎಲ್ಲದಕ್ಕಿಂತ ನನಗೆ ಸಂತೋಷ ತಂದಿದೆ. ನಮ್ಮ ಹುಳಿಮಾವು ಮಠದ ಸ್ವಾಮೀಜಿಯವರು ಪ್ರತಿಯೊಂದು ಪೂಜೆ ಕಾರ್ಯಕ್ರಮನ ಅವ್ರು ನಿಂತ್ಕೊಂಡು ಮಾಡಿದ್ರು, ನನಗೇನೂ ಗೊತ್ತಿಲ್ಲ. ಅವರೇ ಪ್ರತಿಯೊಂದು ನಿನ್ನೆ ಚಂಡಿಕಾ ಹೋಮ ಮಾಡಿ, ಇವತ್ತು ಬೆಳಗ್ಗೆ ಪೂರ್ಣಾವತಿ ಮಾಡಿ, ಸಂಜೆ ಇದನ್ನೆಲ್ಲ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ನನ್ನ ಪರವಾಗಿ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. Thank you very much.
ನಮ್ಮ ಶ್ರೀ ಶ್ರೀ ಪ್ರಕಾಶನ ಸ್ವಾಮಿಗಳಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅವರ ಹುಟ್ಟುಹಬ್ಬವನ್ನು ಇವತ್ತು ತುಂಬ ವಿಜೃಂಭಣೆಯಿಂದ ಎಲ್ಲ ಅವರ ಭಕ್ತಾದಿಗಳು, ಅವರ ಹಿತೈಷಿಗಳು ಮತ್ತು ಅವರ ವಿದ್ಯಾರ್ಥಿಗಳೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ನನಗೂ ಒಂದು ಸದಾವಕಾಶ ಸಿಕ್ತು. ಸನ್ಮಾನ್ಯ ನಮ್ಮ ಸ್ವಾಮಿಗಳನ್ನ, ಶ್ರೀ ಶ್ರೀ ಪ್ರಕಾಶನಾಥ ಸ್ವಾಮಿಗಳನ್ನ ತಿರುಮಲ ಅವರು ಪ್ರತಿ 25 ವರ್ಷದಿಂದ ಅವರು ತಿರುಪತಿಗೆ ಹೋಗಿ ತಿರುಪತಿ ತಿಮ್ಮಪ್ಪನ ಆಶೀರ್ವಾದವನ್ನು ಪಡ್ಕೊಂಡು ಬರ್ತಾರೆ. ಈ ಸರಿ ನನಗೂ ಸಹ ಒಂದಿನ ಮುಂಚೆ ಅವರ ಜೊತೆಯಲ್ಲಿ ಹೋಗಿ ತಿಮ್ಮಪ್ಪನ ದರ್ಶನ ಅವ್ರ ಜೊತೆಯಲ್ಲಿ ಪಡ್ಕೊಂಡು ಬಂದು ಅವರ ಆಶೀರ್ವಾದ ಜೊತೆಗೆ ನಮಗೂ ಕೊಡಿಸಿದ್ದಾರೆ. ಹಾಗಾಗಿ ಸ್ವಾಮಿಗಳಿಗೆ ಇದೇ ರೀತಿಯಾಗಿ ಏನು ಅವರ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ವಿದ್ಯಾದಾನವನ್ನು ಮಾಡ್ತಾ ಇದ್ದಾರೆ. ಅನೇಕ 800ಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳಿದ್ದಾವೆ ಈ BGS ಇದರಲ್ಲಿ. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಸಂಸ್ಥೆಗಳ ಸ್ಥಾಪನೆ ಆಗಲಿ, ಹೆಚ್ಚು ಹೆಚ್ಚಿಗೆ ವಿದ್ಯಾದಾನವನ್ನು ಮಾಡಲಿ. ಅವ್ರಿಗೆ ಆ ಭಗವಂತ ಆಯುಷು, ಆರೋಗ್ಯ ಮತ್ತು ನಮ್ಮೆಲ್ಲರ ಭಕ್ತಾದಿಗಳ ಒಂದು ಏನು ಇಂತಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರು ಇನ್ನೂ ಹೆಚ್ಚಿನ ದಿನಗಳಲ್ಲಿ ಇದೇ ರೀತಿಯಾಗಿ ಸಮಾಜ ಸೇವೆ ಮಾಡಿಕೊಂಡು ಆ ಅನೇಕ ವಿದ್ಯಾಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಮತ್ತು ಅವರನ್ನ ನಂಬಿರ್ತಕ್ಕ ಶಿಷ್ಯ ವೃಂದಕ್ಕೆ ಅವರಿಂದ ಶುಭವಾಗಲಿ ಮತ್ತು ಎಲ್ಲ ಶಿಷ್ಯರಿಂದ ಅವ್ರಿಗೂ ಶುಭವಾಗಲಿ ಅಂತ ಆ ಭಗವಂತ ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೋರ್ತೀನಿ.
Thank you. ಇವತ್ತು ನಮ್ಮ ಆದಿಚುಂಚನಗಿರಿ ಮಠದ ವತಿಯಿಂದ ಮತ್ತು ನಮ್ಮ BGS ಸಮೂಹ ಸಂಸ್ಥೆಗಳ ವತಿಯಿಂದ ಶ್ರೀ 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 ಪ್ರಕಾಶನಾಥ ಸ್ವಾಮೀಜಿಯವರ ಜನ್ಮೋತ್ಸವ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಮತ್ತು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತ ಸಮೂಹ ಮತ್ತು ಎಲ್ಲ ಸಮೂಹ ಸಂಸ್ಥೆಗಳ ಶಿಕ್ಷಕರು ಮತ್ತು ಮಕ್ಕಳು ಸೇರಿಕೊಂಡು ಮಾಡ್ತಾ ಇದ್ದಾರೆ. ಬಹಳ ಆನಂದವಾದ ವಿಷಯ ಇದು. ನಾನು ಕೂಡ ಮತ್ತು ನಮ್ಮ ಕುಟುಂಬದ ಜೊತೆ ಇಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಸ್ವಾಮೀಜಿಗಳ ಆಶೀರ್ವಾದ ಕೂಡ ನಾನು ಪಡೆದು ಬಂದೆ. ಹಾಗೆ ನಮ್ಮ ಜಗದ್ಗುರುಗಳಾದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮಿಗಳ ಆಶೀರ್ವಾದಗಳನ್ನು ಪಡೆದಿದ್ದೀವಿ. ಸೊ ಹೀಗೆ ಸ್ವಾಮೀಜಿಗಳು ನೂರು ಕಾಲ ನಮ್ಮ ಜೊತೆ ಆಶೀರ್ವದಿಸ್ತಾ ಇರಬೇಕು. ಇನ್ನು ಅನೇಕ ವಿದ್ಯಾಸಂಸ್ಥೆಗಳನ್ನು ಮತ್ತು ಅನೇಕ ಮಠ ಮಂದಿರಗಳನ್ನು ಅವರು ಅನೇಕ ಭಾಗಗಳಲ್ಲಿ ತೆರೆಯಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ. ಸ್ವಾಮೀಜಿಯವರು ಜಸ್ಟ್ ಈಗ ತಾನೇ ಮಾತಾಡಿದೆ, ಅವರು ಅಯೋಧ್ಯದಲ್ಲಿ ನಮ್ಮ ಮಠವನ್ನು ಸ್ಥಾಪನೆ ಮಾಡೋದಕ್ಕೆ ಬಹಳ ಉತ್ಸುಕರಾಗಿದ್ದಾರೆ. ಶ್ರೀರಾಮನ ಆಶೀರ್ವಾದ ಕೂಡ ಅವರಿಗಿದೆ. ಅದೇ ರೀತಿ ಕಾಲಭೈರೇಶ್ವರ ಸ್ವಾಮಿ ಕೂಡ ಅವ್ರಿಗೆ ಅನುಗ್ರಹ ಮಾಡಲಿ ಅಂತೇಳಿ ಕೇಳ್ಕೊತೇನೆ. Thank you. Krishnakumar Gowda ಅಂತೇಳಿ ಕಗ್ಲಿಪುರದಿಂದ.
స్వామీజీకి జన్మదిన శుభాకాంక్షలు. Swamiji, we are very happy with you. So we are running since last 3 years, we are running summer camps here. So we are very happy with Swamiji. So because of we started one horse riding school here last 1 year back. So it is successfully running for summer camp and the horse riding school also right now. So it is very established horse riding school and a number of people coming and visiting for BGS Sports Academy and BGS Horse Riding School, BGS Sprinters. बहुत अच्छा है सबके लिए। So swamiji का आज का जन्मदिन शुभकामना हम हमारा जो BGS sports academy से और BGS sprinter से, World Vedic Health Sciences Private Limited से हम लोग swamiji का धन्यवाद करते हैं। Since around 2 years it's happened, this is the third year. So we are running so many activities here for sports academy, BGS horse riding school, rifle shooting, archery and golf. So many activities we established here. And other than that, now we are running international summer camp this year, upcoming summer camp, international summer camp, and one more summer camp, residential summer camp. So in April 1st to up to June, we have the so many activities for children and adults also.
ಇವತ್ತು ನಮ್ಮ ಸ್ವಾಮೀಜಿಯವರ 58ನೇ ವರ್ಷದ ಹುಟ್ಟಿದಬ್ಬ. ಅವರಿಗೆ ಇನ್ವೈಟ್ ಮಾಡ್ದಲ್ಲಿ ಇಷ್ಟು ಜನ ಬಂದೇ ನೋಡಿದ್ರೆ ಅವ್ರ ಮೇಲಿರೋ ಪ್ರೀತಿ ವಿಶ್ವಾಸ ಅರ್ಥ ಆಗುತ್ತೆ. ನಾವು ಯಾರಿಗೂ ಇನ್ವೈಟೇ ಮಾಡಿಲ್ಲ, ಆದರೂ ಇಷ್ಟೊಂದು ಜನ ಬಂದಿದ್ದಾರೆ. ಥರ ಥರವಾದ ಕೇಕು, ಅವ್ರಿಗೆ ಬೇಕಾಗಿರೋ ಗಿಫ್ಟ್ಸು ಎಲ್ಲ ಕೊಟ್ಟಿದ್ದಾರೆ. ಬಟ್ ಅವ್ರು ತೋರಿಸೋ ಪ್ರೀತಿನೇ ಸ್ವಾಮೀಜಿಗೆ ಅತಿ ಮುಖ್ಯ. ಸೊ ಇಲ್ಲಿ ಬಂದಿರೋ ಎಲ್ಲರಿಗೂ ನಮ್ಮ ಕಡೆಯಿಂದ, ನಮ್ಮ ಇನ್ಸ್ಟಿಟ್ಯೂಷನ್ಸ್ ಕಡೆಯಿಂದ ದೊಡ್ಡ ಅಭಿನಂದನೆಗಳು. Thank you very much.
Sir, ಇವತ್ತು ಒಂದು
I am Doctor Kiran Rajana from BGS.
Sir, ಇವತ್ತು ತಾವು ಒಂದು ಫೋಟೋ ಫ್ರೇಮ್ದು ಒಂದು ಗಿಫ್ಟ್ ಎಲ್ಲ ಮಾಡಿದ್ದೀರಾ, ಚೆನ್ನಾಗಿತ್ತು.
ಹಾಂ,
ಏನು ಅನ್ಸುತ್ತೆ?
ಅದು 4 ಡೈಮೆನ್ಷನಲ್ ಫೋಟೋ ಫ್ರೇಮ್ ಅಂತ. ಸೊ ಈಗ ಎಲ್ಲರೂ 2 ಡೈಮೆನ್ಷನಲ್ ಅಂದರೆ ನಾರ್ಮಲ್ ಪೇಂಟಿಂಗ್ಸ್ನ 2 ಡೈಮೆನ್ಷನಲ್ ಅಂತಾರೆ. ಅದರಲ್ಲಿ ಇವಾಗ 4 ಡೈಮೆನ್ಷನಲ್ ಫೋಟೋ ಅಂತ ಬಂದಿದೆ. ನಿಮ್ಮ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಪ್ರಸಿದ್ಧರಾಗಿರೋ ನಮ್ಮ ರುದ್ರ ಅವ್ರು ಮಾಡಿದ್ದು ಫೋಟೋ ಫ್ರೇಮ್ ಅದು. ಅವ್ರ ಕಡೆಯಿಂದ ಬಹುಮಾನ ಬಂದಿದ್ದು, ಅದು ನಾವು ಮಾಡಿರೋದಲ್ಲ, ಅದು ಅವ್ರದ್ದು. ನಿಮ್ಮ ಮೂಲಕ ನಮ್ಮ prakashnath swamiji ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ 100 ವರ್ಷ ಆರೋಗ್ಯ ಆಯಸ್ಸು ಕೊಟ್ಟು ಎಲ್ಲ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೋರ್ಕೊಳ್ತೀನಿ. Thank you.
ನಾನು ರುದ್ರ, ಖುಷಿ ಆಗುತ್ತೆ ನಾವಿಲ್ಲಿ ಪರ್ಫಾರ್ಮ್ ಮಾಡಕ್ ನಮಗ್ ಪ್ಲಾಟ್ಫಾರ್ಮ್ ಕೊಟ್ಟಿದ್ದು. ಸ್ನೇಹ ಮೇಡಮ್ಗೆ, ಕಿರಣ್ ಸರ್ಗೆ, ಸ್ವಾಮಿ ಪ್ರಕಾಶ್ನಾಥ್ ಸ್ವಾಮಿ thanks ಅಂತ ಹೇಳ್ತೀವಿ. ನಾವು ಬೇರೆ ಬೇರೆ ಸ್ಟೇಜಲ್ಲಿ DKDಲಿ ಎಲ್ಲಾ ಕಡೆ ಪರ್ಫಾರ್ಮ್ ಮಾಡ್ತೀವಿ. ಇಲ್ಲಿ ಬಂದು ಪರ್ಫಾರ್ಮೆನ್ಸ್ ಮಾಡಕ್ ನಮಗ್ ಖುಷಿ ಆಗುತ್ತೆ. ನಮಗ್ ಇಲ್ಲಿ ಪ್ಲಾಟ್ಫಾರ್ಮ್ ಕೊಟ್ಟಿದ್ದಕ್ಕೆ thank you so much Prakashnath Swamiji. Wish you happy many more happy returns of the day. Thank you so much.
Balagangadhara Swamiji ప్రియ శిష్యులు ప్రకాశన్ శ్రీ శ్రీ ప్రకాశన్ స్వామీజీ గారికి హృదయపూర్వకమైన జన్మదిన శుభాకాంక్షలు. సేవా తత్పరత కలిగిన వ్యక్తి, మహానుభావుడు అయినటువంటి బాలగంగాధర స్వామీజీ ప్రియ శిష్యుడిగా పుణికిపుచ్చుకున్నటువంటి మన ప్రకాష్ నాథ్ స్వామీజీ గారికి జన్మదిన శుభాకాంక్షలు తెలపడానికి మేము ఆంధ్రప్రదేశ్ తిరుపతి నుంచి సాక్షాత్ శ్రీ కలియుగ వెంకటేశ్వర స్వామి దగ్గర ఉండే మేము ఆయన్ని స్వామివారి బ్లెస్సింగ్స్ అందించడానికి ఇంత దూరం ఆయన prakashnath swamiji గారి దగ్గరికి వచ్చి ఆయనకి బ్లెస్సింగ్స్ అందించడం జరిగింది. స్వామివారి బ్లెస్సింగ్స్ అదేవిధంగా మా విశేష కూడా తెలియజేయడం జరిగింది. అటువంటి గొప్ప వ్యక్తిని కలవడం, మా జీవితంలో అటువంటి వ్యక్తి మాకు ఉండడం చాలా గొప్పగా భావిస్తూ, ఆయన ఇంత దూరం వచ్చినాక ఇంత జనాల్లో ఉన్నా కూడా నన్ను చాలా ప్రత్యేకంగా పలకరించి నా దగ్గర తీసుకొని అన్ని రకాలుగా ఆదరించి సత్కరించి ఇంత బిజీ షెడ్యూల్లో కూడా ఆయన నన్ను నా కోసం కేటాయించిన క్షణాలు నా లైఫ్ లాంగ్ మరవలేనటువంటి unforgettable moment for me today. So once again Prakashnath Swamiji, many more happiness of the day. మీకు నిండు నూరేళ్ళు భగవంతుడు ఆయుష్ని వాళ్ళని మనస్ఫూర్తిగా కోరుకుంటూ ఇలాంటి సేవా కార్యక్రమాలు ఎన్నో చేస్తూ మున్ముందుకు మరిన్ని విద్యా సంస్థల్లో స్థాపించి ఎక్కువ మందికి సేవ చేసే శక్తి దేవుడు మనకి ఇవ్వాలని మనస్ఫూర్తిగా ప్రార్థిస్తూ మరొక మారు జన్మదిన శుభాకాంక్షలు prakashnath swamiji గారికి.
సార్, మీది వాళ్ళది ఫ్రెండ్షిప్ ఎట్లా ఉంది సార్?
తక్కువ కాలంలోనే అతి దగ్గరగా చేరిన వ్యక్తిని నేను. సో ఆయన ఏంటంటే ఆయన ఒక 5 నిమిషాలు మాట్లాడినా కూడా ఆయన వదులుకోలేం. సో అంత ప్రేమాభిమానం చూపిస్తారు ఎవరిపైన కూడా. సో ఆయన చూపించే ప్రేమాభిమానంతో మేము ఆ విధంగా అటాచ్మెంట్ బాండింగ్ ఏర్పడింది. ఎప్పుడు తిరుపతి వచ్చినా మాకు కాల్ చేస్తుంటారు ఆయన. ఆయనతో పాటు మేము కూడా విన్నట్టు ఉంటాం. He's like a great human being.